ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ನಿವಾಸ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಬೆಳಗ್ಗೆ ಪಾಪು ಎದ್ದು ಬಂದಾಗ, ಇದೇನು ಪುಟ್ಟಿ, ನೀನು ಒಬ್ಬಳೇ ಬರುತ್ತಾ ಇದೀಯಾ, ಅಮ್ಮ ಎಲ್ಲಿ ಅಂತ ಕೇಳಿದ್ದಕ್ಕೆ ಜಾನು, ಚಿಕ್ಕಮ್ಮ ಅಮ್ಮ ಇನ್ನೂ ಮಲಗಿದ್ದಾರೆ, ರಾತ್ರಿ ಎಲ್ಲ ನಿದ್ದೆ ಮಾಡುವುದಿಲ್ಲ ಅಂತ ಹೇಳಿದ್ದಕ್ಕೆ, ಯಾಕೆ ಪುಟ್ಟ ಏನಾಯಿತು ಅಮ್ಮನಿಗೆ ಅಂತ ಕೇಳಿದ್ದಕ್ಕೆ, ದೇವಸ್ಥಾನದಿಂದ ಬಂದಾಗಿನಿಂದ ಅಮ್ಮ ಸರಿಯಾಗಿ ನಿದ್ದೆ ಮಾಡುವುದಿಲ್ಲ, ನೋಡಿ ನಿಮ್ಮ ಕುತ್ತಿಗೆಯಲ್ಲಿ ಇದೆಯಲ್ಲ ಈ ರೀತಿ ತಾಯ್ತ ಅಮ್ಮನ ಕುತ್ತಿಗೆಯಲ್ಲಿ ಇದೆ ಅಂತ ಹೇಳಿದ ತಕ್ಷಣ ಜಾನುಗೆ ಶಾಕ್ ಆಗುತ್ತದೆ. ಈ ರೀತಿ ತಾಯ್ತ ಅಂದರೆ ತಾಳಿ, ಅಕ್ಕನಿಗೆ ಮದುವೆ ಆಗಿದೆಯಾ ಇಲ್ಲ ಅಂತ ಅಂದುಕೊಂಡು ರೂಮಿಗೆ ಹೋಗಿ ನೋಡಿದಾಗ ಭಾವನ ಮಲಗಿರುತ್ತಾಳೆ, ತಾಳಿ ಒಳಗಡೆ ಬಂದಿರುತ್ತದೆ. ಅದನ್ನು ನೋಡಿ ಜಾನು ಶಾಕ್ ಆಗುತ್ತಾಳೆ. ಜಾನು ಇದರ ಸತ್ಯವನ್ನು ಕಂಡು ಹಿಡಿಯುತ್ತಾಳ. ಭಾವನ ಗಂಡ ಯಾರು ಅಂತ ಹೇಳಿ ಮನೆಯವರಿಗೆಲ್ಲ ತಿಳಿಯುತ್ತದ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.